ಸೊ ಬೆಳಗಿನ ಜಾವ 3 ಗಂಟೆಗೆ ಆರಂಭ ಆದಂತಹ ಮಳೆ ಸೃಷ್ಟಿ ಮಾಡಿದಂತಹ ಅವಾಂತರಗಳ ಸರಮಾಲೆಯನ್ನ ತೋರಿಸ್ತಾ ಇದ್ವಿ, ನೋಡ್ತಾ ಇದ್ವಿ ಕಣ್ಣಾರೆ. ಎಷ್ಟರ ಮಟ್ಟಿಗೆ ಅವ್ಯವಸ್ಥೆ ಆಗರವಾಗಿದೆ ಬೆಂಗಳೂರಿನ ರಸ್ತೆಗಳು ಅನ್ನೋದು. ಬೈಕ್ ಸವಾರರ ಸ್ಥಿತಿಯನ್ನ ಹೇಳೋಕೆ ಆಗೋದಿಲ್ಲ. ಯಾವಾಗ ಕೆಳಗೆ ಬೀಳ್ತೀವಿ, ಎಲ್ಲಿ ರಸ್ತೆ ಗುಂಡಿ ಇದೆ ಯಾವುದು ಗೊತ್ತಿಲ್ಲ. ಜೀವ ಕೈಯಲ್ಲಿ ಹಿಡಿದು ಗಾಡಿಗಳನ್ನ ಓಡಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಳೆ ಇಲ್ಲದಂತಹ ಸಂದರ್ಭದಲ್ಲಿ ವ್ಯವಸ್ಥೆಗಳನ್ನ ಮಾಡಿದ್ರೆ, ಕ್ರಮಗಳನ್ನು ತೆಗೆದುಕೊಂಡ್ರೆ, ಚರಂಡಿಗಳ ಕ್ಲೀನ್ ಮಾಡೋದು, ಮ್ಯಾನ್ ಹೋಲ್ಗಳನ್ನ ಕ್ಲೀನ್ ಮಾಡೋದು, ಸರಾಗವಾಗಿ ನೀರು ಹರಿದೋದ್ರೆ ಈ ರೀತಿಯಾದಂತಹ ಪರಿಸ್ಥಿತಿ ಇರೋದಿಲ್ಲ. ರಸ್ತೆ ಮೇಲೆ 2 ಅಡಿಗೂ 3 ಅಡಿಗೂ ಹೆಚ್ಚು ನೀರು ನಿಂತ್ಕೊಳ್ಳುತ್ತೆ ಅಂದ್ರೆ ಯಾವ ರೀತಿಯಾಗಿ ಓಡಾಟವನ್ನ ಮಾಡಬೇಕು, ಯಾವ ರೀತಿಯಾಗಿ ವಾಹನಗಳನ್ನ ಓಡಿಸ್ಬೇಕು, ಈ ರಸ್ತೆಯಲ್ಲಿ ರಸ್ತೆ ಎಲ್ಲಿದೆ ಅನ್ನೋದನ್ನ ಹುಡುಕಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬಹುತೇಕ ಭಾಗಗಳಲ್ಲಿ, ಅನೇಕ ಏರಿಯಾಗಳಲ್ಲಿ ಈ ರೀತಿಯಾಗಿದೆ. ಅಂಡರ್ ಪಾಸ್ಗಳಲ್ಲಂತೂ ಮೊಣಕಾಲಿನವರೆಗೂ ನೀರು ನಿಂತ್ಕೊಂಡಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.